Satenahalli ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವಂಥ ಎರಡು ಕೊಠಡಿಗಳ ಉದ್ಘಾಟನೆಯನ್ನು ನೆರವೇರಿಸಿದ ಮತ್ತು ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವಂಥ Satenahalli ಗ್ರಾಮದ ಮತ್ತು ಹಿರೇಕೆರೂರು ಕ್ಷೇತ್ರದ ಹೆಮ್ಮೆಯ ಮಣ್ಣಿನ ಮಗನಾಗಿರುವಂಥ ಮತ್ತು ಈ ಗ್ರಾಮದಿಂದ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಪಸರನ್ನು ಹಂಚಿದಂಥ ಸ್ನೇಹಿತರಾದ ಶ್ರೀ ಶಂಭುಲಿಂಗ ಹಕ್ಕಿಯವರೇ, ಅವರ ಮಾತೃಶ್ರೀಯವರೆಗೂ ಸಹ ವಂದಿಸಿ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಅಂತ ಶ್ರೀಮತಿ ನೀಲಮ್ಮನವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಧರ್ ಅವರೇ, ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದಂಥ ಶ್ರೀ ಮಂಜು ಚೌಟಿಯವರೇ, ಕ್ಷೇತ್ರ ಸಂಯೋಜನಾಧಿಕಾರಿಗಳಾಗಿರುವಂಥ ಶ್ರೀ ಸುರೇಶ್ ಕುಮಾರ್ ಅವರೇ, ವೇದಿಕೆಯ ಮೇಲಿರುವ ಎಸ್ ಡಿ ಎಂ ಸಿ ಮತ್ತು ಗ್ರಾಮ ಪಂಚಾಯತಿ ಯಾವತ್ತೂ ಗೌರವಾನ್ವಿತ ನನ್ನ ಜನಪ್ರತಿನಿಧಿಗಳೇ, ಈ ಶಾಲೆ ಯಾವತ್ತೂ ಪೂಜ್ಯ ಗುರುವೃಂದವೇ ಹಾಗೂ Satenahalli ಗ್ರಾಮದ ಯಾವತ್ತೂ ನನ್ನ ಹಿರಿಯ ಬಂಧುಗಳೇ, ಭಗಿನಿಯರೇ, ಪ್ರೀತಿಯ ಮಕ್ಕಳೇ, ಇವತ್ತಿನ ದಿವಸ Satenahalli ಗ್ರಾಮದಲ್ಲಿ ಈ ಒಂದು ಶಿಕ್ಷಣದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತುಂಬ ಸಂತೋಷ ಆಗ್ತಾಯಿದೆ. ಬಹುಶಃ ನೂರ ಹದಿನಾಲ್ಕು ಮಕ್ಕಳನ್ನು ಇವತ್ತು ಈ ಶಾಲೆ ಹೊಂದಿದೆ. ನಾವು ಈಗಾಗಲೇ ಹಕ್ಕಿಯವರು ತಮ್ಮ ಭಾಷಣದಲ್ಲಿ ಹೇಳಿದ ಹಾಗೆ ಈ ಒಂದು ಸಂಖ್ಯೆ ಇವತ್ತು ಕಡಿಮೆ ಆಗ್ತಾ ಇರೋದನ್ನು ಇವತ್ತು ನಾವು ಗಮನಿಸಿದ್ದೇವೆ. ಆದರೆ ವಿಶೇಷಿತವಾಗಿ Satenahalli ಯಲ್ಲಿ ಸುಮಾರು ಹದಿಮೂರು ಮಕ್ಕಳು ಈ ವರ್ಷ ಜಾಸ್ತಿ ಆಗಿದ್ದಾರೆ ಎಂಬ ಮಾತನ್ನು ಅವರು ಹೇಳಿದ್ದಾರೆ. ಹಿರೇಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ತೆಗೆದುಕೊಂಡ್ರೆ ಸುಮಾರು ಹದಿನೈದುನೂರಿಂದ ಹದಿನಾರುನೂರು ಮಕ್ಕಳ ಪ್ರವೇಶಾತಿ ಇವತ್ತು ಕಡಿಮೆ ಆಗಿದೆ. ಬಹುಶಃ ಕವಳಿಕುಪ್ಪೆಯಲ್ಲಿ ಇವತ್ತು ಶಾಲೆ ಬಂದಾಯಿತು. ಸಾ ಸೋಮನಹಳ್ಳಿ ಅಂತ ದೊಡ್ಡ ಊರು ಇವತ್ತು ಹಿರೇಕೆರೂರು ಪಕ್ಕದಲ್ಲಿ ಸುಮಾರು ಇಪ್ಪತ್ತೇಳು ಮಕ್ಕಳು ಇವತ್ತು ಅಲ್ಲಿ ಉಳಿದಿದ್ದಾರೆ. ಬಹುಶಃ ಇದೇ ರೀತಿ ಹೋದರೆ ಪಟ್ಟಣದ ಸಮೀಪ ಇರುವಂಥ ಗ್ರಾಮಗಳಲ್ಲಿ, ಕೆಲವು ಗ್ರಾಮಗಳಲ್ಲಿ ಈ ಒಂದು ನಮ್ಮೇನು ಅನೇಕ ಶತಮಾನಗಳಿಂದ ಇವತ್ತು ಕಾಣ್ತಾ ಇದ್ದೇವೆ ಪ್ರಾಥಮಿಕ ಶಾಲೆಗಳನ್ನು ನಾವು ಕಳೆದುಕೊಳ್ಳುವಂಥ ಸಂದರ್ಭದಲ್ಲಿ ಇವತ್ತು ನಾವು ಬಂದು ನಿಂತಿದ್ದೇವೆ. ನಾವು ಈ ಕನ್ನಡ ಶಾಲೆಗಳು ಮತ್ತೆ ನಮ್ಮ ಗ್ರಾಮದ ಜೀವನದ ನಾಡಿ ಆಗಬೇಕಂತ ನಾವು ಬಯಸಬೇಕು ಅನ್ನೋದಾದರೆ ಬಹುಶಃ ಸರ್ಕಾರ ಮತ್ತು ಗ್ರಾಮಸ್ಥರು ಅತ್ಯಂತ ಮುತುವರ್ಜಿಯಿಂದ ಈ ಕನ್ನಡ ಶಾಲೆಗೆ ಮಕ್ಕಳ ಪ್ರವೇಶಾತಿ ಹೆಚ್ಚಿಗೆ ಆಗುವಂಥ ದಿಕ್ಕಿನಲ್ಲಿ ಮತ್ತು ಈ ಶಾಲೆಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವಂಥ ದಿಕ್ಕಿನಲ್ಲಿ ಇವತ್ತು ನಮ್ಮ ಪ್ರಯತ್ನ ಆಗಿದೆ. ನಾವು ಯಾವುದೇ ಊರಿಗೆ ಹೋದರೂ ಸಹ ಜನ ಬರೆದು ಸಮುದಾಯ ಭವನಗಳನ್ನು, ದೇವಸ್ಥಾನಗಳನ್ನು, ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹೆಚ್ಚನ್ನು ಒತ್ತನ್ನು ಕೊಡೋಕ್ಕಿರೋದನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ಗ್ರಾಮಸ್ಥರ ಮೊದಲನೇ ಬೇಡಿಕೆ ಪ್ರಾಥಮಿಕ ಶಾಲೆಗಳಿಗೆ ಏನು ಅವಶ್ಯಕತೆ ಇದೆ, ಆ ಅವಶ್ಯಕತೆಯನ್ನು ಪೂರೈಸುವಂಥ ದಿಕ್ಕಿನಲ್ಲಿ ಇವತ್ತು ಜನಪ್ರತಿನಿಧಿಗಳ ಮೇಲೆ ಒತ್ತಡ ಹಾಕಿದರೆ ಬಹುಶಃ ಇವತ್ತೇನು ಇಲ್ಲಿ ಮಕ್ಕಳು ಕುಳಿತುಕೊಂಡಿದ್ದಾವೆ, ಅವರು ಮುಂದೆ ಈ ಗ್ರಾಮದ ಭವಿಷ್ಯದ ಜೊತೆಗೆ ಈ ಒಂದು ತಾಲೂಕಿನ ಮತ್ತು ರಾಜ್ಯದ ದೇಶದ ಭವಿಷ್ಯ ಆಗಲಿಕ್ಕೆ ಸಾಧ್ಯ.
ಈಗಾಗಲೇ ನಮ್ಮ ಶಂಭುಲಿಂಗ ಹಕ್ಕಿಯವರು ಹೇಳಿದಾಗೆ ಅವರು ಯಾವುದೇ ಒಂದು ಕಾಲಕ್ಕೆ ಒಬ್ಬ ಸಣ್ಣ ಮಕ್ಕಳಂತ ಇಲ್ಲಿ ಕುಳಿತುಕೊಂಡವರು. ಬಹುಶಃ ಅಂಥ ಪ್ರತಿಭೆ ಇವತ್ತು ಒಂದು ಸಣ್ಣ ಶಾಲೆಯಿಂದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದೆ ಅಂದರೆ ಬಹುಶಃ ಅದನ್ನು ನಾವು ಮನಸ್ಸು ಮಾಡಿದರೆ ಆ ರೀತಿ ಮಕ್ಕಳನ್ನು ಇವತ್ತು ಬೆಳೆಸಲಿಕ್ಕೆ ಸಾಧ್ಯ ಎಂಬುದನ್ನು ಇವತ್ತು ನಾವು ನೋಡ್ಕೊಳ್ಬೇಕಾಗಿದೆ. ಆ ಕಾರಣದಿಂದ ಎಲ್ಲಿಯ Satenahalli, ಎಲ್ಲಿಯ ಅಮೇರಿಕಾ, ಎಲ್ಲಿಯ ಚೈನಾ ನಾವು ಊಹೆ ಮಾಡಲಿಕ್ಕೂ ನಾವು ಸಾಧ್ಯ ಇಲ್ಲ. ಬಹುಶಃ ಅಂಥ ಒಂದು ಪ್ರತಿಭೆ ಇವತ್ತು ಗ್ರಾಮಾಂತರ ಪ್ರದೇಶದ ಹೊರಹೊಮ್ಮಲಿಕ್ಕೆ ಸಾಧ್ಯ ಇದೆ ಅಂದರೆ ಅದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಕೆಲಸವನ್ನು ಇವತ್ತು ನಾವು ಮಾಡಬೇಕಾಗಿದೆ. ಎರಡು ಕೊಠಡಿಗಳ ಉದ್ಘಾಟನೆ ಇವತ್ತಾಗಿದೆ. ಬಹುಶಃ ನಮ್ಮ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡುವ ದಿಕ್ಕಿನಲ್ಲಿ ಶಾಲಾ ಕೊಠಡಿಗಳು ಮತ್ತು ಶಿಕ್ಷಕರ ಅವಶ್ಯಕತೆ ಇವತ್ತು ಬಹಳಷ್ಟು ಬೇಕಾಗಿರೋದ್ರಿಂದ ಅದಕ್ಕೆ ಇವತ್ತು ಸರ್ಕಾರವು ಸಹ ಹೆಚ್ಚಿನ ಒತ್ತನ್ನು ಒತ್ತನ್ನು ಇವತ್ತು ನೀಡ್ತಾ ಇದೆ. ಶಾಲೆಗಳ ದುರಸ್ತಿ ಆಗಬೇಕು, ಶಾಲಾ ಕೊಠಡಿಗಳ ನಿರ್ಮಾಣ ಆಗಬೇಕು, ಶಾಲಾ ಮೈದಾನಗಳಾಗಬೇಕು, ಕಂಪೌಂಡ್ಗಳಾಗಬೇಕು, ಶಾಲೆಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ನೀಗಿಸಬೇಕನ್ನೋದು ಬೇಡಿಕೆ ಬಹಳಷ್ಟು ವರ್ಷಗಳಿಂದ ಇರುವಂಥ ಸಂದರ್ಭದಲ್ಲಿ ಅದನ್ನು ನಾವು ಹೆಚ್ಚಿನ ಒತ್ತನ್ನು ಇವತ್ತು ನಾವು ಕೊಡಬೇಕಾಗಿದೆ. ಬಹುಶಃ ನಾನು ಹಿಂದಿನೂ ಶಾಸಕನಾಗಿದ್ದಾಗ ಹೆಚ್ಚಿನ ಒತ್ತನ್ನು ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿ ಈಗ ಮತ್ತೆ ಹೆಚ್ಚಿನ ಆದ್ಯತೆಯನ್ನು ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಕೊಡುವಂಥ ಒಂದು ಕಾರ್ಯ. ಬಹುಶಃ ಈ ವರ್ಷ ನಮ್ಮ ಹಿರೇಕೆರೂರು ವಿಧಾನಸಭಾ ಕ್ಷೇತ್ರಕ್ಕೆ ಮೂರು ಹತ್ರ ಎಲ್ ಕೆ ಜಿ ಮತ್ತು ಯು ಕೆ ಜಿ ಪ್ರಾಥಮಿಕ ಶಾಲೆಗಳಲ್ಲಿ ಪ್ರಾರಂಭಿಸುವಂಥ ಒಂದು ಯೋಜನೆ ಬಂದಾಗ ಈ ಭಾಗದಲ್ಲಿ ನಮ್ಮ ಹಿರೇಕೆರೂರು ವಿಧಾನ ಹಿರೇಕೆರೂರು ತಾಲೂಕಿನಲ್ಲಿ ಕಚವಿ ಗ್ರಾಮಕ್ಕೆ, ರಟ್ಟಹಳ್ಳಿ ಗ್ರಾಮ ರಟ್ಟಹಳ್ಳಿ ತಾಲೂಕಿನಲ್ಲಿ ಹುಲ್ಲತ್ತಿ ಗ್ರಾಮಕ್ಕೆ ಮತ್ತು ಕೇಂದ್ರದ ಯೋಜನೆಯನ್ನು ಹೊರ ಗ್ರಾಮಕ್ಕೆ ಪ್ರಾರಂಭ ಮಾಡಿ ನಿನ್ನೆ ತಾನೇ ಹೊರ ಗ್ರಾಮದಲ್ಲಿ L K G U K ಜಿಯನ್ನು ಪ್ರಾರಂಭ ಮಾಡಿದ್ವಿ. ಕಚುವಿಯಲ್ಲಿ ಮುಂದಿನ ಶನಿವಾರ ಓಪನೆ ಮಾಡಿ ಅದೇ ರೀತಿ ಹುಲ್ಲತ್ತಿಯಲ್ಲಿ ಮಾಡಿ ಬಹುಶಃ ಇವತ್ತು ಹೈಸ್ಕೂಲ್ಗಳು ಏಳನೇ ತರಗತಿ ಮತ್ತು ಎಂಟನೇ ತರಗತಿ ನಾವು ಕೊಡುವಂಥ ಕೆಲಸ ಸರ್ಕಾರದ ಮೇಲೆ ಒತ್ತಡ ಹಾಕಿ ಮಾಡುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಈ ಶಾಲೆಗಳನ್ನು ಬಲಪಡಿಸುವಂಥ ಮತ್ತು ಶಾಲೆಗಳಿಗೆ ಎಲ್ಲ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿಕೊಡುವ ದಿಕ್ಕಿನಲ್ಲಿ ನಮ್ಮ ಪ್ರಯತ್ನ ಸಾಗ್ತದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ನಮಗೆ ಶಂಭುಲಿಂಗ ಹಕ್ಕಿಯವರು ಮೊನ್ನೆ ಫೋನ್ ಮಾಡಿದಾಗ ನನಗೆ ಖುಷಿಯಾಯಿತು. ಮತ್ತು ಅವರು ಜೊತೆ ಸಂಪರ್ಕ ಬರಲಿಕ್ಕೆ ಮತ್ತು ಗ್ರಾಮದಲ್ಲಿ ಅವರ ಜೊತೆ ಕಾರ್ಯಕ್ರಮ ಕೊಡಲಿಕ್ಕೆ ಒಂದು ಅವಕಾಶ ಸಿಕ್ತು ಅನ್ನೋ ಕಾರಣದಿಂದ ಬಹುಶಃ ಶನಿವಾರ ಕೂಡ ಮಾಡೋದ್ರಿಂದ ಅವರು ಸಹ ತಮ್ಮೆಲ್ಲ ಕೆಲಸಗಳನ್ನು ಬದಿಗೊತ್ತಿ ಇವತ್ತು ಶನಿವಾರ ಗ್ರಾಮಕ್ಕೆ ಬಂದು ಈ ಗ್ರಾಮದ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದಾರೆ. ನಮ್ಮ ಬಿ ಒ ಶ್ರೀಧರ್ ಅವರು ಹೇಳಿದಾಗೆ ಇದೊಂದು ಅಪರೂಪ. ಇವತ್ತು ಅನೇಕ ಜನ ಸರ್ಕಾರಿ ನೌಕರರು ತಮ್ಮ ಗ್ರಾಮದ ಕಡೆ ತಿರುಗಿ ನೋಡಲಿಕ್ಕೆ ಸಾಧ್ಯ ಇಲ್ಲಂಥ ಸಂದರ್ಭದಲ್ಲಿ ಬಹುಶಃ ಪ್ರಾಥಮಿಕ ಶಾಲೆಯ ವಾತಾವರಣವನ್ನು ಸಂಪೂರ್ಣವಾಗಿ ಇವತ್ತು ಬದಲಾವಣೆ ಮಾಡಿದ್ದಾರೆ. ಆ ಪ್ರಯತ್ನ ಆಗದೇ ಇದ್ದರೆ ಹೋಸರೈನ ಇವತ್ತು ಹದಿಮೂರು ಜಾಸ್ತಿ ಮಾಡಿದರೆ ಹದಿಮೂರು ಕಡಿಮೆ ಆಕ್ಯಂತ ಹೋಗುತ್ತೆ ಅದು. ಬಹುಶಃ ಒಳ್ಳೆಯ ಒಳ್ಳೆಯ ಒಂದು ಕಾರ್ಯಕ್ರಮಗಳು ಶಾಲೆಯಲ್ಲಿ ನಡೀತಾ ಅನ್ನೋ ಕಾರಣದಿಂದ ಮಕ್ಕಳ ಪ್ರವೇಶ ಅದು ಸಹ ಅವರು ಹೇಳಿದ ಹಾಗೆ ಬಹುಶಃ ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಆಗಬೇಕು. ಬರುವಂಥ ನನ್ನ ನಾಲ್ಕು ವರ್ಷದ ಅವಧಿಯಲ್ಲಿ ಈ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಉತ್ತೇಜನ ಕೊಡುವಂಥ ಒಂದು ಕಾರ್ಯವನ್ನು ನಾವು ಮಾಡ್ತೇವೆ. ಯಾಕಂದರೆ ಯಾವುದಾದ್ರೂ ಒಂದು ಸಮುದಾಯ ಭವನ ಕಟ್ಟಿದರೆ ಅದು ಕೇವಲ ಅದು ಕೆಲವು ಕಾರ್ಯಕ್ರಮಗಳಿಗೆ ಸೀಮಿತ ಆಗುತ್ತೆ. ಆದರೆ ನಾವು ಮಕ್ಕಳ ಬದುಕನ್ನು ಕಟ್ಟಿಕೊಡುವಂಥ ಕಾರ್ಯಕ್ರಮಗಳಿಗೆ ಕೈ ಹಾಕಿದರೆ ಬಹುಶಃ ಅದು ಅವರ ಜೀವನವನ್ನು ಬೆಳೆಸಲಿಕ್ಕೆ, ಮುಂದೆ ಅವರು ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಅವಕಾಶ ಆಗೋದ್ರಿಂದ ಹೆಚ್ಚಿನ ಆದ್ಯತೆಯನ್ನು ಆ ಕ್ಷೇತ್ರಕ್ಕೆ ಕೊಡುವ ದಿಕ್ಕಿನಲ್ಲಿ ನಾವು ಬೆಳೆಸುವಂಥ ಕಾರ್ಯ ಮಾಡೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮದ ನಿಮಿತ್ತ ಅವರನ್ನು ಸಹ ಭೇಟಿಯಾಗುವಂಥ ಸಂದರ್ಭದ ಅವಕಾಶ ಸಿಕ್ತು. ತಮ್ಮೆಲ್ಲರ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥ ಅವಕಾಶ ಸಿಕ್ಕಿದೆ. ಆ ಒಂದು ಸಂದರ್ಭ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.